ನಮ್ಮ News Plus Kannada YouTube channel ಅನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನ್ ಒತ್ತಿ. ಅಕಾಲಿಕ ಮಳೆಯಿಂದ ಹಾನಿಗೀಡಾದ ಭತ್ತದ ಪ್ರದೇಶಕ್ಕೆ basanagouda badarli ಮಾನ್ಯ ಶಾಸಕರು ಕರ್ನಾಟಕ ವಿಧಾನ ಪರಿಷತ್ತು ರವರು ಅಧಿಕಾರಿಗಳೊಂದಿಗೆ ಭೇಟಿ ನೀಡಿ ಗುರುವಾರ ಸಂಜೆ ಸುರಿದ ಭಾರಿ ಮಳೆಗೆ ಸಿಂಧನೂರು ತಾಲೂಕಿನ ಕೆಲ ಹೋಬಳಿಗಳಲ್ಲಿ ಅಪಾರ ಪ್ರಮಾಣದಲ್ಲಿ ಭತ್ತ ನೆಲಕ್ಕುರುಳಿದ್ದು, ರೈತರು ಆತಂಕ ಪಡುವಂತಾಗಿದೆ. ಇದನ್ನು ಅರಿತ ಕೂಡಲೇ ಇಂದು ಬೆಳಿಗ್ಗೆ ತಹಶೀಲ್ದಾರರು, ಕೃಷಿ ಅಧಿಕಾರಿಗಳು ಹಾಗೂ ಕಂದಾಯ ಇಲಾಖೆ ಆರ್ಐ ಮತ್ತು ವಿಐಗಳೊಂದಿಗೆ ಜಂಟಿ ಸರ್ವೆ ಮಾಡಿಸಲು ಗೊರೇಬಾಳ, ಸಾಲಗುಂದ, ಜಾಲಿಹಾಳ ಹೋಬಳಿಯ ಹಾನಿಗೀಡಾದ ಪ್ರದೇಶಗಳಿಗೆ ಭೇಟಿ ನೀಡಿ ಹಾನಿಗೀಡಾದ ಭತ್ತದ ಗದ್ದೆಗಿಳಿದು ವೀಕ್ಷಿಸಿ, ಖುದ್ದು ಮಾಹಿತಿ ಪಡೆದು ಅಧಿಕಾರಿಗಳೊಂದಿಗೆ ಜಂಟಿ ಸರ್ವೆ ಮಾಡಿಸಲಾಯಿತು. ಈಗಾಗಲೇ ಸಂಬಂಧಪಟ್ಟ ಸಚಿವರೊಂದಿಗೆ ಹಾಗೂ ಜಿಲ್ಲಾಧಿಕಾರಿಗಳೊಂದಿಗೆ ಮಾತನಾಡಿದ್ದು, ಈ ಜಂಟಿ ಸರ್ವೆ ವರದಿ ಬಂದ ನಂತರ ಹಾನಿ ಪ್ರಮಾಣ ಆಧರಿಸಿ ಪರಿಹಾರ ನೀಡಲು ನಾನು ಸರ್ಕಾರ ಮಟ್ಟದಲ್ಲಿ ರೈತರ ಪರವಾಗಿ ಒತ್ತಡ ಹಾಕುತ್ತೇನೆ ಎಂದರು. ಈ ವೇಳೆ ತಹಶೀಲ್ದಾರ ಅರುಣ ದೇಸಾಯಿ, ಸಹಾಯಕ ಕೃಷಿ ಅಧಿಕಾರಿ ನಜೀರ್ ಅಹ್ಮದ್, ಕಂದಾಯ ಇಲಾಖೆಯ ಕಂದಾಯ ನಿರೀಕ್ಷಕರು, ಗ್ರಾಮ ಆಡಳಿತಾಧಿಕಾರಿಗಳು, ಶಿವಕುಮಾರ ಜವಳಿ, ವೆಂಕಟೇಶ ರಾಗಲಪರ್ವಿ, ಯಂಕನಗೌಡ ಗಿಣಿವಾರ, ವೀರಾಜು ಬೂದಿವಾಳ ಕ್ಯಾಂಪ್, ಮಲ್ಲಿಕಾರ್ಜುನ ಹುಡಾ, ಹೇಮಾರಾಜ ಗೊಬ್ಬರಕಲ್, ಅಮರೇಶಗೌಡ ಗೋರೆಬಾಳ ಹಾಗೂ ರೈತರು ಉಪಸ್ಥಿತರಿದ್ದರು.
ಈಗ ಎಕರೆಗೆ ಒಂದು 10 ಸರ್ ಕೊಯ್ಯ.
ಅವರು ಅರ್ಧ ಗಂಟೆ
ಎಕರೆಗೆ 10 ಸರ್ ಮ್ಯಾಲೆ ಕೊಯ್ಯ. ಏ ಇಲ್ಲ, ಕಟ್ಟಾಕ್ಬೇಕಂದ್ರೆ ಬೆಳೆ ಎಲ್ಲ ಕೈಲಿ ಸುಮ್ಮನೆ ಇಲ್ಲೇನ. ಒಟ್ಟು ಒಂದು ನಮೂನೆ. ಈ ಮಳೆ ಬಾ, ನಿನ್ನೆ ಬಾ.
ಬಂದ್ಬಿಡ್ತಾರೆ.
ಬರ್ರಿ, ಅಲ್ಲಿ ಕೈ ಹಿಡ್ರಿ.